ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರ ಇಸ್ವಿದು ಒಂದು Maruti eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir eight hundred.
Maruti eight hundred ಯಾವ್ದು ಸರ್ ಮಾಡಲು?
ಮಾಡಲು ಎರಡು ಸಾವಿರ.
ಎರಡು ಸಾವಿರ?
ಹಾಂ.
ಓಕೆ, ಓನರ್ ಎಷ್ಟಾದ್ರು ಸರ್?
ಸರ್ ಓನರು ಐದು.
ಐದು ಆಗಿದ್ದಾರೆ ಈಗ?
ಹಾಂ, ಐದಾಗಿದ್ದಾರೆ. ನಾವು ಆರನೇವರು.
ಕಿಲೋಮೀಟರ್ ಅಂದರೆ ಹೆಸ್ರಿಗೆ ಆಗಿದೆಯಾ?
ಕಿಲೋಮೀಟ್ರು ರನ್ನಿಂಗು ರನ್ನಿಂಗ್ ಆಗಿದೆ ಸರ್, ಅದರಲ್ಲೇ ಹೊಡ್ದು ಕಳ್ಸಿದ್ದೀನಿ ನೋಡಿ.
ಹ್ಞೂ, ಪ್ಯೂರ್ ಪೆಟ್ರೋಲಾ?
ಹಾಂ ಹಾಂ, pure petrol, pure petrol.
ಪ್ಯೂರ್ ಪೆಟ್ರೋಲಾ? Okay, documents ಎಲ್ಲ ಎಲ್ಲ ಇದೆ ರನ್ನಿಂಗು?
ಎಲ್ಲ ರನ್ನಿಂಗ್ ಇದೆ ಸರ್.
ಯಾವುದೇನು ಡ್ಯೂ ಇಲ್ಲ ಇವಾಗ?
ಯಾವುದು ಡ್ಯೂ ಇಲ್ಲ, ಎಲ್ಲ ರನ್ನಿಂಗ್ ಇದೆ.
Okay, tyre percentage sir?
Tyre ಅರ್ಧಕ್ಕೆ ಅರ್ಧ ಇದೆ ಸರ್, ಐದುವೆ.
ಅರ್ಧ?
ಹ್ಞೂ, ಅರ್ಧ ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಏನಾದ್ರು ಆಗಿದೆ ಸರ್?
ಎಲ್ಲ ಒರಿಜಿನಲ್ ಪೆನ್ನಿ ಸರ್, ಏನು ಟಚ್ ಅಪ್ ಇಲ್ಲ, ಏನೂ ಇಲ್ಲ, ಎಲ್ಲ ಗುಡ್ ಕಂಡೀಷನ್ ಆಗಿದೆ.
ಹ್ಞೂ ಹ್ಞೂ ಓಕೆ, ಅಂದರೆ ಈಗ ತೊಗೊಳೋರು ಏನು ಖರ್ಚು ಏನಾದರೂ ಟಿಂಕರಿಂಗು ಆ ಥರ ಏನಾದರೂ?
ಹ್ಞೂ. ಏನೂ ಇಲ್ಲ ಸರ್.
ಅಂಥವೇನಿಲ್ಲ?
ಏನಿಲ್ಲ.
ಓಕೆ, ಈಗ ಪೆಟ್ರೋಲ್ ಮೈಲೇಜ್ ಎಲ್ಲ ಏನು ಬರ್ತದೆ ಸರ್ ಗಾಡಿ?
ಸರ್ ಮೈಲೇಜ್ ನನಗೆ ಇಪ್ಪತ್ತೆರಡು ಬರ್ತಿದೆ ಸರ್, ಅದು ಪ್ಯೂರ್ ಪೆಟ್ರೋಲು.
ಹಾಂ.
ಬಂಕಲ್ಲಿ ಹಾಕ್ಸಿದ್ರೆ ಇಪ್ಪತ್ತೆರಡು ಬರುತ್ತೆ.
ಓಕೆ, ಈಗ ಗಾಡಿ ಹಂಗಾರೆ ಇಂಜಿನ್ ಕೆಲಸ ಆ ಥರ ಏನಿಲ್ಲ?
ಹ್ಞೂ. ಏನಿಲ್ಲ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲ ಸರ್ ಲೊಕೇಶನ್ನು?
ಸರ್ ಲೊಕೇಶನ್ನು ಹುಣಸೂರಿಂದ ಈ ಕಡೆ ಅನ್ಗೂಡು ಅಂತ, ಅನ್ಗೂಡು ಹೋಬ್ಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಡಿಸ್ಟಿಕ್ಕಾ?
ಹ್ಞೂ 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 ಹ್ಞೂ
ಹ್ಞೂ ಹುಣಸೂರು, ಹುಣಸೂರಿಂದ?
ಅನ್ಗೂಡು.
ಅನಗೋಡು.
ಹೋಬ್ಳಿ ಹೋಬ್ಳಿ ಹೋಬ್ಳಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್ ಎಂಬತ್ತು ಹೇಳ್ತಾ ಇದ್ದೀವಿ, ಒಂದು ಎಪ್ಪತ್ತೈದು ಬಂದರೆ ಫೈನಲ್ ಬಿಟ್ಬಿಡ್ತೀವಿ ಸರ್.
ಎಪ್ಪತ್ತೈದು?
ಹ್ಞೂ, ಎಪ್ಪತ್ತೈದು.
ಇನ್ನೂ ಸ್ವಲ್ಪ ಏನೋ ಕಮ್ಮಿ ಮಾಡಿ ಸರ್.
ಮಾಡ್ತೀವಿ ಸರ್, ಬರಲಿ, ಬಂದು ಗಾಡಿ ನೋಡಲಿ.
ಹ್ಞೂ
ಗಾಡಿ ನೋಡಿದ್ರೆ ಬೇಕಾದ್ರೆ ಅದು ಐದು ಸಾವಿರ ಬಿಟ್ಕೊಡ್ತೀನಿ, ಎಪ್ಪತ್ತು ಫೈನಲ್ ಮಾಡಿ ಬಿಟ್ಕೊಡ್ತೀನಿ ಸರ್.
ಹ್ಞೂ
ಹ್ಞೂ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇನ್ನು ಗಾಡಿ ಸೇಲ್ ಆದಮೇಲೆ ಗಾಡಿ ಇದು ಅಂದರೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೆಗೆದುಬಿಟ್ಟು ಸೇಲ್ ಆಗಿದೆ ಅಂತೇಳಿ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನೀವು ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ.